ನಮಸ್ಕಾರ ವೀಕ್ಷಕರೇ, Democrazy ನ್ಯೂಸ್ಗೆ ಸ್ವಾಗತ. ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಗ್ರೀಷ್ಮ ಋತು, ಜ್ಯೇಷ್ಠ ಬಹುಳ ನವಮಿಯಿಂದ ಆಷಾಢ ಶುದ್ಧ ಬಿದಿಯವರೆಗೆ. ಈ ವಾರದ ಚಂದ್ರನ ಸಂಚಾರ ರೇವತಿ ನಕ್ಷತ್ರದಿಂದ ಪುಷ್ಯದವರೆಗೆ. ಪ್ರತಿ ವಾರ ಆರಂಭವಾಗುತ್ತಿದ್ದಂತೆ ಪ್ರತಿಯೊಬ್ಬರಿಗೂ ಈ ವಾರ ಹೇಗಿರುತ್ತದೆ ಎನ್ನುವ ಬಗ್ಗೆ ತಿಳಿದುಕೊಳ್ಳಲು ಕುತೂಹಲವಿರುತ್ತದೆ. ಜೂನ್ 30ರಿಂದ ಜುಲೈ 6ರವರೆಗೆ ಹೊಸ ಯೋಜನೆಗಳು, ಶಿಕ್ಷಣ, ವಿದೇಶ ಪ್ರವಾಸ, ಹಣಕಾಸು, ಆಸ್ತಿ ಅಂತಸ್ತು ವಿಚಾರದಲ್ಲಿ ಎಲ್ಲ 12 ರಾಶಿಗಳ ಭವಿಷ್ಯ ಹೇಗಿದೆ ಎನ್ನುವುದರ ಬಗ್ಗೆ ವಿಸ್ತಾರವಾಗಿ ತಿಳಿಯೋಣ. ಮೊದಲನೆಯದಾಗಿ ಮೇಷರಾಶಿ. ಈ ವಾರದ ಮೊದಲಲ್ಲಿ ಚಂದ್ರ ಮಂಗಳ ಯೋಗ, ವಾರದ ಮಧ್ಯದಲ್ಲಿ ಗಜಕೇಸರಿ ಯೋಗ ನಿಮಗೆ ಶುಭ ಫಲಗಳನ್ನು ಕೊಡುತ್ತದೆ. ನಾಲ್ಕನೇ ಮನೆಯಲ್ಲಿ ಬುಧ ಕೂಡ ನಿಮಗೆ ಅನುಕೂಲಕರನಾಗಿ ಇದ್ದಾನೆ. ಬಂಧುಗಳಿಂದ ಲಾಭ ಇದೆ. ಶುಭ ಸಮಾರಂಭಗಳಿಗೆ ಭೇಟಿ, ಸುಗ್ರಾಸ ಭೋಜನ ಮೊದಲಾದ ಖುಷಿ ಕೊಡುವ ವಿಚಾರಗಳು ಇವೆ. ಎರಡನೆಯದಾಗಿ ವೃಷಭ ರಾಶಿ. 12ನೇ ಮನೆಯಲ್ಲಿ ಚಂದ್ರ ಮಂಗಳ ಯೋಗದಿಂದ ವಿದೇಶ ಪ್ರವಾಸ ಯೋಗ ಕೂಡಿ ಬರಬಹುದು. ವಾರದ ಮಧ್ಯೆ ನಿಮ್ಮ ರಾಶಿಯಲ್ಲೇ ಗಜಕೇಸರಿ ಯೋಗವಾಗಿ ನಿಮಗೆ ಹೆಚ್ಚಿನ ಶುಭ ಫಲ ನೀಡುತ್ತದೆ. ಹಣದ ಹರಿವು ಉತ್ತಮವಾಗಿದೆ. ಧಾರ್ಮಿಕ ಕೆಲಸಗಳನ್ನು ಮಾಡುತ್ತೀರಿ. ಮೂರನೇ ಮನೆಯಲ್ಲಿ ಬುಧ ಸಹೋದರನಿಂದ ಅನುಕೂಲ ಮಾಡಿಸುತ್ತಾನೆ. ಲಾಭಸ್ಥಾನದ ರಾಹು ಹಣದ ಹರಿವನ್ನು ಸದಾ ಉತ್ತಮವಾಗಿಸುವಲ್ಲಿ ತೊಡಗಿರುತ್ತಾನೆ. ಶುಕ್ರ ಸೂರ್ಯ ಎರಡನೇ ಮನೆಯಲ್ಲಿ ಕೊಂಚ ವ್ಯತಿರಿಕ್ತ ಪರಿಣಾಮ ಇರುತ್ತದೆ. ಹಣ ಖರ್ಚಾಗುವ ಸಂದರ್ಭಗಳು ಬರುತ್ತದೆ. ಮೂರನೆಯದಾಗಿ ಮಿಥುನ ರಾಶಿ. ನಿಮ್ಮ ರಾಶಿಯಲ್ಲೇ ಶುಕ್ರ, ಎರಡನೇ ಮನೆಯಲ್ಲಿ ಬುಧ, ಲಾಭಸ್ಥಾನದಲ್ಲಿ ಮಂಗಳ. ಈ ವಾರ ನಿಮಗೆ ಸರ್ವವಿಧ ಅನುಕೂಲ. ಹಣದ ಹರಿವು ಬಹಳ ಉತ್ತಮವಾಗಿರುತ್ತದೆ. ದೈವ ಕಾರ್ಯಕ್ಕೆ ಖರ್ಚು ಮಾಡುತ್ತೀರಿ. ಕೋರ್ಟ್ ಕೆಲಸಗಳಲ್ಲಿ ಅಲ್ಪ ಪ್ರಗತಿ ಇದೆ. ಸಾಲಗಳನ್ನು ತೀರಿಸುವ ನಿಟ್ಟಿನಲ್ಲಿ ಅನುಕೂಲಗಳು ಒದಗಿ ಬರುತ್ತದೆ. ಬಂಧುಗಳಿಂದ ಸಹಾಯ ಇದೆ. ನಾಲ್ಕನೆಯದಾಗಿ ಕಟಕ ರಾಶಿ. ವಾರದ ಮೊದಲಲ್ಲೇ ಬುಧ ನಿಮ್ಮ ರಾಶಿಗೆ ಬರುತ್ತಾನೆ. ಇದು ನಿಮಗೆ ಶುಭ ಫಲಗಳನ್ನು ಕೊಡುತ್ತದೆ. ನಿಮ್ಮನ್ನು ಅಪಾಯಗಳಿಂದ ರಕ್ಷಿಸುತ್ತದೆ. 10ನೇ ಮನೆಯಲ್ಲಿ ಚಂದ್ರ ಮಂಗಳ ಯೋಗ ಆಗಿದೆ. ಇದು ವೃತ್ತಿಯಲ್ಲಿ ಯಶಸ್ಸನ್ನು ಕೊಡುತ್ತದೆ. ವಾರದ ಮಧ್ಯದಲ್ಲಿ ಗುರುವಿನೊಂದಿಗೆ ಲಾಭ ಸ್ಥಾನದಲ್ಲಿ ಚಂದ್ರನೂ ಇರುತ್ತಾನೆ. ಧನಲಾಭ ಇದೆ. ಈ ವಾರದಲ್ಲಿ ಹಣದ ಹರಿವು ಉತ್ತಮವಾಗಿರುತ್ತದೆ. ಮನೆಯಲ್ಲಿ ಶುಭ ಕಾರ್ಯ ನಡೆಯುವ ಸಮಯ. ಐದನೆಯದಾಗಿ ಸಿಂಹರಾಶಿ. 9ನೇ ಮನೆಯಲ್ಲಿ ಚಂದ್ರ ಮಂಗಳ ಯೋಗವಾಗಿದೆ. ಇದು ಧಾರ್ಮಿಕ ಕಾರ್ಯಗಳಿಗೆ ಖರ್ಚು ಮಾಡಿಸುತ್ತದೆ. 10ನೇ ಮನೆಯಲ್ಲಿ ಚಂದ್ರ ಗುರುವಿನ ಜೊತೆ ಬಂದಾಗ ವೃತ್ತಿಯಲ್ಲಿ ಒತ್ತಡದಿಂದ ಕೊಂಚ ಮುಕ್ತಿ ಸಿಗುತ್ತದೆ. ಹಣದ ಹರಿವು ಉತ್ತಮವಾಗಿರುತ್ತದೆ. ಖರ್ಚುಗಳು ಬಹಳ ಇರುತ್ತದೆ. ಕೌಟುಂಬಿಕ ವಾತಾವರಣ ನಿಮಗೆ ಅನುಕೂಲಕರವಾಗಿಲ್ಲ.
ಏನೋ ಕೊರತೆ, ಅಸಂತೋಷ ನಿಮ್ಮನ್ನು ಕಾಡಿಸುತ್ತದೆ. ಆರನೆಯದಾಗಿ ಕನ್ಯಾ ರಾಶಿ. ಗುರು ಭಾಗ್ಯಸ್ಥಾನದಲ್ಲಿ ಇರುವುದರಿಂದ ಧರ್ಮ ಕಾರ್ಯಗಳಿಂದ ಲಾಭ ಗಳಿಸುತ್ತೀರಿ. ಒಳ್ಳೆಯ ಹೆಸರು ಹಾಗೂ ಹಣ ಎರಡನ್ನೂ ಗಳಿಸುತ್ತೀರಿ. ಲಾಭ ಸ್ಥಾನದಲ್ಲಿ ಬುಧ ಸಹ ನಿಮಗೆ ಧನಲಾಭ ಕೊಡುತ್ತಾನೆ. ಗುರುಬಲ ಇದ್ದರೂ ಸಹ ರಾಹು ನಿಮ್ಮ ರಾಶಿಯನ್ನು ನೋಡುವುದರಿಂದ ಹಾಗೂ ಕೇತು ನಿಮ್ಮ ರಾಶಿಯಲ್ಲೇ ಇರುವುದರಿಂದ ಕೆಲಸಗಳು ಕೊಂಚ ನಿಧಾನಗತಿಯಲ್ಲಿ ಇರುತ್ತದೆ. ಹಣ ಬರುವುದು ತಡವಾಗಿ ನಿಮಗೆ ಆತಂಕ ಏರ್ಪಡುತ್ತದೆ. ಬ್ಯಾಂಕ್ ಅಥವಾ ಸರ್ಕಾರಿ ಕೆಲಸಗಳು ಬೇಗ ಮುಗಿಯುವುದಿಲ್ಲ. ಏಳನೆಯದಾಗಿ ತುಲಾರಾಶಿ. ಏಳನೇ ಮನೆಯಲ್ಲಿ ವಾರದ ಮೊದಲಲ್ಲಿ ಚಂದ್ರ ಮಂಗಳ ಯೋಗ ಸಂಗಾತಿಗೆ ಅದೃಷ್ಟ ತರುತ್ತದೆ. ವಾರದ ಮಧ್ಯೆ ಎಂಟನೇ ಮನೆಯಲ್ಲಿ ಗಜಕೇಸರಿ ಯೋಗ ಅಪಾಯಗಳಿಂದ ಪಾರು ಮಾಡುತ್ತದೆ. ವಾರದ ಕೊನೆಯಲ್ಲಿ ಒಂಬತ್ತನೇ ಮನೆಯಲ್ಲಿ ಶುಕ್ರ, ಸೂರ್ಯ, ಚಂದ್ರ ನಿಮಗೆ ವೃತ್ತಿಯಲ್ಲಿ ಯಶಸ್ಸನ್ನು ತಂದುಕೊಡುತ್ತದೆ. 10ನೇ ಮನೆಯಲ್ಲಿ ಬುಧ ವಾರ ಪೂರ್ತಿ ನಿಮಗೆ ಶುಭ ಫಲಗಳನ್ನು ಕೊಡುತ್ತಾನೆ. ಆರನೇ ಮನೆಯ ರಾಹು ಧನಲಾಭ ಹಾಗೂ ಶಕ್ತಿಯನ್ನು ಕೊಡುತ್ತಾನೆ. ಎಂಟನೆಯದಾಗಿ ವೃಶ್ಚಿಕ ರಾಶಿ. ಆರನೇ ಮನೆಯಲ್ಲಿ ಚಂದ್ರ ಮಂಗಳ ಯೋಗ ನಿಮಗೆ ಶಕ್ತಿಯನ್ನು ಉತ್ತೇಜಿಸುತ್ತದೆ. ವಿದೇಶ ಪ್ರವಾಸ ಯೋಗ ಇದೆ. ವಾರದ ಮಧ್ಯೆ ಏಳನೇ ಮನೆಯಲ್ಲಿ ಗುರು ಚಂದ್ರರ ಗಜಕೇಸರಿ ಯೋಗ ಸಂಗಾತಿಯೊಡನೆ ಉತ್ತಮ ಬಾಂಧವ್ಯಕ್ಕೆ ಬುನಾದಿ ಹಾಕುತ್ತದೆ. ಪತಿ ಪತ್ನಿಯರ ಸಂತೋಷಕ್ಕೆ ಕಾರಣವಾಗುತ್ತದೆ. ವಾರದ ಕೊನೆಯಲ್ಲಿ ಶುಕ್ರ, ಸೂರ್ಯ, ಚಂದ್ರ ಎಂಟನೇ ಮನೆಯಲ್ಲಿ ನಿಮಗೆ ರಕ್ಷೆ ಕೊಡುತ್ತಾರೆ. ಬುಧ ವಾರ ಪೂರ್ತಿ ಭಾಗ್ಯಸ್ಥಾನದಲ್ಲಿ ಇದ್ದು ನಿಮ್ಮ ಭಾಗ್ಯಗಳನ್ನು ಹೆಚ್ಚಿಸುತ್ತಾನೆ. ಈ ವಾರ ನಿಮಗೆ ಆಶಾದಾಯಕವಾಗಿದೆ. ಒಂಬತ್ತನೆಯದಾಗಿ ಧನಸ್ಸು ರಾಶಿ. ವಾರದ ಮೊದಲಲ್ಲಿ ಐದನೇ ಮನೆಯಲ್ಲಿ ಚಂದ್ರಮಂಗಳ ಯೋಗದಿಂದ ಸಂತಾನಕ್ಕೆ ಒಳ್ಳೆಯದು. ಮನೆ ಅಥವಾ ತೋಟ ಖರೀದಿ ಮಾಡುವ ಯೋಗ ಇದೆ. ಆರನೇ ಮನೆಯಲ್ಲಿ ಗುರುವಿನ ಜೊತೆ ಚಂದ್ರ ಬಂದಾಗ ಮಾನಸಿಕ ಕಿರಿಕಿರಿ ಕೊಂಚ ಮಟ್ಟಿಗೆ ಶಾಂತವಾಗುತ್ತದೆ. ವಾರದ ಕೊನೆಯಲ್ಲಿ ಏಳನೇ ಮನೆಯಲ್ಲಿ ಶುಕ್ರ, ಸೂರ್ಯ, ಚಂದ್ರ ಸೇರಿ ಸಂಗಾತಿಗೆ ಕೊಂಚ ಒತ್ತಡಗಳು ಆಗುತ್ತದೆ. ಸಂಗಾತಿಯ ನಡವಳಿಕೆಯಿಂದ ವಿಷ ಅಶಾಂತಿ ಮೂಡಬಹುದು. ಎಂಟನೇ ಮನೆಯಲ್ಲಿ ಬುಧ ಇರುವುದು ವೃತ್ತಿಯಲ್ಲಿ ಒತ್ತಡಗಳು ಉಂಟಾಗಬಹುದು. ನಾಲ್ಕನೇ ಮನೆಯಲ್ಲಿ ರಾಹು ಇರುವುದರಿಂದ ಸುಖಸ್ಥಾನಕ್ಕೆ ಕುತ್ತು, ನಿಮ್ಮ ವೈಯಕ್ತಿಕ ಸಂತೋಷಗಳಿಗೆ ಧಕ್ಕೆ ಒದಗಬಹುದು. ಹತ್ತನೆಯದಾಗಿ ಮಕರ ರಾಶಿ. ನಾಲ್ಕನೇ ಮನೆಯಲ್ಲಿ ಚಂದ್ರಮಂಗಳ ಯೋಗದಿಂದ ಭೂಮಿಯಿಂದ ಅಥವಾ ವ್ಯವಸಾಯದಿಂದ ಲಾಭ ಇದೆ. ನೀವು ಬೆಳೆದ ಬೆಳೆಗೆ ಉತ್ತಮ ಮೌಲ್ಯ ಸಿಗಬಹುದು. ವಾರದ ಮಧ್ಯದಲ್ಲಿ ಗುರುವಿನೊಡನೆ ಚಂದ್ರ ಸೇರಿ ನಿಮಗೆ ಏನೋ ಒಂದು ಒಳ್ಳೆಯ ಬದಲಾವಣೆ ಅಥವಾ ಶುಭ ಸೂಚನೆ ಗೋಚರಿಸುತ್ತದೆ. ಏಳನೇ ಮನೆಯಲ್ಲಿ ಇರುವ ಬುಧ ನಿಮ್ಮ ರಾಶಿಯನ್ನು ನೋಡುವುದರಿಂದ ಆಪತ್ತುಗಳಿಂದ ಪಾರಾಗುವಿರಿ. ಮೂರರ ರಾಹು ಅಜ್ಞಾತ ಮೂಲದಿಂದ ಹಣ ಕೊಡಿಸುತ್ತಾನೆ. ನಿಮ್ಮ ಶಕ್ತಿ ಪರಾಕ್ರಮವನ್ನು ಹೆಚ್ಚಿಸುತ್ತಾನೆ. ಹನ್ನೊಂದನೆಯದಾಗಿ ಕುಂಭರಾಶಿ. ಮೂರನೇ ಮನೆಯಲ್ಲಿ ಕುಜ ಇರುವುದು ನಿಮಗೆ ಬಹಳ ಶುಭಕರ.
ಆಸ್ತಿ ವಿವಾದ ಪರಿಹರಿಸುತ್ತಾನೆ. ಭೂಮಿಯಿಂದ ಲಾಭ ಇರುತ್ತದೆ. ಕುಜನ ಜೊತೆ ಚಂದ್ರನು ವಾರದ ಮೊದಲಲ್ಲಿ ಇರುತ್ತಾನೆ. ಇದು ಕೂಡ ನಿಮಗೆ ಶುಭಕರವಾಗಿರುತ್ತದೆ. ವಾರದ ಕೊನೆಯಲ್ಲಿ ಸೂರ್ಯ, ಶುಕ್ರ, ಚಂದ್ರ ಇನ್ನು ವಿದ್ಯಾರ್ಥಿಗಳಿಗೆ ಲಾಭ ಕೊಡುತ್ತದೆ. ವಾರದ ಮಧ್ಯದಲ್ಲಿ ಗುರು, ಚಂದ್ರ ನಾಲ್ಕನೇ ಮನೆಯಲ್ಲಿ ಕೊಂಚ ಮಾನಸಿಕ ಒತ್ತಡ ಕೊಡುತ್ತಾರೆ. ಇನ್ನು ಕೊನೆಯದಾಗಿ ಹಾಗೂ 12ನೆಯದಾಗಿ ಮೀನರಾಶಿ. ಎರಡನೇ ಮನೆಯಲ್ಲಿ ಕುಜ, ಚಂದ್ರ, ಭೂಮಿಯಿಂದ ಲಾಭ, ಬಿಳಿಯ ಪದಾರ್ಥ ವಸ್ತುಗಳಿಂದ ಲಾಭ, ಹಾಲು, ಮೊಸರು, ಐಸ್ ಕ್ರೀಮ್ ವ್ಯಾಪಾರಸ್ಥರಿಗೆ ಲಾಭ. ವಾರದ ಮಧ್ಯದಲ್ಲಿ ಗುರು, ಚಂದ್ರ ಮೂರನೇ ಮನೆಯಲ್ಲಿ ಸಹೋದರ, ಮೈದುನರು, ಭಾವಂದಿರು ಇಂಥವರಿಂದ ಸಹಕಾರ ನೆರವು ಸಿಗುತ್ತದೆ. ನಾಲ್ಕನೇ ಮನೆಯಲ್ಲಿ ಶುಕ್ರ, ಚಂದ್ರ, ಸೂರ್ಯ ಇರುವುದು ವಾಹನದಿಂದ ಲಾಭ, ತಾಯಿಯಿಂದ ಲಾಭ, ತಾಯಿಯ ಆರೋಗ್ಯ ಚೇತರಿಕೆ. ಹೀಗೆ ಈ ವಾರದಲ್ಲಿ ಆದಷ್ಟು ಶುಭ ಫಲಗಳನ್ನು ಅನುಭವಿಸುತ್ತೀರಿ. ಖರ್ಚು ವೆಚ್ಚಗಳ ಮೇಲೆ ನಿಗಾ ಇರಲಿ. ಇದಿಷ್ಟು ಮಾಹಿತಿಯು ಜೂನ್ 30 ರಿಂದ ಜುಲೈ 6ರವರೆಗಿನ ವಾರ ಭವಿಷ್ಯವಾಗಿದೆ. ಮತ್ತಷ್ಟು ಮಾಹಿತಿಗಾಗಿ Democrazy ನ್ಯೂಸ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.